Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಜನನ ಭೀತಿ ಮರಣ ಭಯದಿಂದ ಈ ವಿಭೂತಿಯ ಅಗಸ್ತ್ಯ ಕಶ್ಯಪ ಜಮದಗ್ನಿಗಳು ಧರಿಸಿದರು ನೋಡ ಶ್ರೀ ಶೈಲ ಮಲ್ಲಿಕಾರ್ಜುನೊಲಿಸುವ ಶ್ರೀ ವಿಭೂತಿ. ತ್ರಿವಿಧ ದಾಸೋಹ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಶ್ರೀ ದುರಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಕೃಪಾ ಆಶೀರ್ವಾದಗಳೊಂದಿಗೆ ಸಂತ ಶರಣ ರಾಮಣ್ಣ ಶಂಕರ್ ಮಾಳಿ ಕಮತ್ನೂರ್ ಇವರು ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳ ವಿಭೂತಿ ದಾಸೋಹ ಮಾಡಿಕೊಂಡು ಬಂದಿರುತ್ತಾರೆ. ಕಮತ್ನೂರ್ ಗ್ರಾಮ ಸೇರಿದಂತೆ ಅನೇಕ ಗ್ರಾಮಗಳ ಶರಣು ಶರಣೆಯರಿಗೆ ವಿಭೂತಿಗಳನ್ನು ಉಚಿತವಾಗಿ ನೀಡುವ ಮೂಲಕ ವಿಭೂತಿ ದಾಸೋಹಕ್ಕೆ ಇವರ ಭಕ್ತಿ ಸೇವೆ ಶ್ಲಾಘನೀಯವಾಗಿದೆ. ಇಂದು ಶ್ರೀ ಶಟಸ್ಥಳ ಬ್ರಹ್ಮಿ ಗುರು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಸುರಗೀಶ್ವರ ಸಂಸ್ಥಾನ ಮಠ ಸುಕ್ಷೇತ್ರ ಕಸಬಾನೂಲ್ ತಾಲೂಕಾ ಗಡಿಂಗ್ಲಸ್ ಇವರ ಅಮೃತಹಸ್ತದಿಂದ ವಿಭೂತಿಗಳನ್ನು ವಿತರಣೆ ಮಾಡಲಾಯಿತು. ಸದ್ಗುರು ಸಿದ್ಧಾರೂಢರ ಪುಣ್ಯತಿಥಿ ನಿಮಿತ್ತ ಆಶ್ರಮದಲ್ಲಿ ವಿಭೂತಿ ದಾಸೋಹ ಹಾಗೂ ಮಹಾಪ್ರಸಾದ ಭಜನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೃಪಾನಂದ ಮಹಾಸ್ವಾಮಿಗಳು ಉಪಸ್ಥಿತರಿದ್ದರು. ಅಂ ಅಮೃತ್ ರಮೇಶ್ ಮಾಳಿ, ಆನಂದ್ ಮಾನಗಾವಿ, ಚಂದ್ರಕಾಂತ್ ಗುಡಸ್, ಸಿದ್ದಪ್ಪ ಅಲಕನೂರೆ, ಕೇದಾರ್ ಲೆಕ್ಕಾರ್, ಸಂಗಯ್ಯ ಹಿರೇಮಠ್, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಪಿಂಟು ಪಾಟೀಲ್, ಕೀರ್ತಿಕುಮಾರ್ ಸಂಘವಿ, ಕಲ್ಲಣ್ಣ ಚೌಲ, ಬಿ ಜೆ ಪಾಟೀಲ್, ಶಿವನಗೌಡ ಪಾಟೀಲ್, ಸಿದ್ದಣ್ಣ ಪಾಟೀಲ್, ದುಂಡಪ್ಪ ಚೌಗಲ, ಶ್ರೀಧರ್ ಕುಲಕರ್ಣಿ ಹಾಗೂ ಕಲ್ಮೇಶ್ವರ್ ಭಜನಾ ಮಂಡಳದವರು, ಭಕ್ತಾದಿಗಳು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. TEJ PRABHU NEWS, Kamatnur.
ಅದರ ಒಂದು ಐದು ಬತ್ತಿ ಕಾಯಿ ಅಲ್ಲಿ ಇದ್ರಾಗ ಸಿಗ್ತಾರೆ.
ಈಗ ತೊಗೊಂಡ್ಬಿಡ್ರಿ, ನಾವು ಉಳಿಯಂಗಿಲ್ರಿ.
ಒಂದರ ಐದು.
ತೊಗೊಂಡಾರ ಸೈಡ್ ಬರ್ರಿ.
ವಿಭೂತಿ ಪ್ರಸಾದವನ್ನು ಯಾರಿಗೆ ಮಿಕ್ಕುತ್ತದೆ ಅವರು.
ಅಂದ್ರೆ ಓಂ ನಮಃ ಶಿವಾಯ ಹೇಳ್ತಾನೆ ಅಷ್ಟೊಂದು ಶಕ್ತಿ ಇದೆ ಅಂತ ಅಂದ್ರೆ ಈ ಭಸ್ಮದಲ್ಲಿ ಹೇಗಿರುತ್ತೆ? ಶಿವನೇ ಹೇಳಿರ್ತಕ್ಕಂಥದ್ದು ಏನು ಅಂತ ಅಂದ್ರೆ ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಅಂತಕ್ಕಂಥ ಮಂತ್ರವನ್ನ ಹೇಳಿ ಹಣೆಯ ಮೇಲೆ ಧರಿಸಿದ್ರು ಸಾಕಂತೆ ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ಭವ ರೋಗಗಳು ಕೂಡ ವಾಸಿ ಆಗ್ತವೆ ಅಂತಕ್ಕಂಥದ್ದನ್ನು ನಾವೆಲ್ಲ ಶಿವ ಪುರಾಣದಲ್ಲಿ ನೋಡ್ತಾ ಹೋಗ್ತೀವಿ ಮತ್ತು ನಾವು ಭಾಗವತದಲ್ಲೂ ಕೂಡ ನಾವು ಹೇಳ್ತಾ ಬಂದಿರ್ತಕ್ಕಂಥದ್ದು. ಅಷ್ಟು ಮಹಿಮೆ ಇರ್ತಕ್ಕಂಥದ್ದು ಎಲ್ಲಿ ಅಂತ ಅಂತ ಅಂದ್ರೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿಯಿಂದ ಕೂಡಿರ್ತಕ್ಕಂಥದ್ದು ಯಾವುದು ಅಂತ ಅಂತ ಅಂದ್ರೆ ಈ ಭಸ್ಮ ಅಂತಕ್ಕಂಥದ್ದು. ಮೂರು ಗುಣಗಳಿಂದ ಇರ್ತಕ್ಕಂಥದ್ದು, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಯಿಂದ ಇರ್ತಕ್ಕಂಥದ್ದು. ಯಾಕಂದ್ರೆ ನಾನು ಎಷ್ಟೋ ಜನಗಳ ಹಣೆ ಎಲ್ಲ ನೋಡ್ತಾ ಇದ್ದೀನಿ, ಹೇಗಿದೆ ಅಂತ ಎಲ್ಲ ಪಾಳು ಪಾಳು ಇರ್ತಕ್ಕಂಥ ಹಣೆಗಳಿದೆ. ಹಂಗ ಪಾಳು ಹಣೆ ಇಡಬಾರದಂತ. ಯಾಕಂದ್ರೆ ಶಿವನ ಭಕ್ತಿದ್ದುಕೊಂಡು ಅಂಗದ ಮೇಲೆ ಲಿಂಗವನ್ನ ಇಟ್ಟು ಪೂಜಿಸ್ತಕ್ಕಂಥವರಿಗೆ ಭಸ್ಮದ ಮೇಲೆ ಏಕೆ ದ್ವೇಷ ಅಂತಕ್ಕಂಥದ್ದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ.
ಶ್ರೀ ಸಿದ್ಧಾರೂಢ ಆಶ್ರಮದಲ್ಲಿ ನಡೆಯುತ್ತಿರುವಂತಹ ಪ್ರತಿ ವರ್ಷದ ಪದ್ಧತಿಯಂತೆ ಪರಮಾರೂಢರು, ಮಹಾಜ್ಞಾನಿಗಳು, ವೀರ ವೈರಾಗಿಯಾಗಿರುವಂತಹ ಸದ್ಗುರು ಸಿದ್ಧಾರೂಢರ ಈ ಒಂದು ಪುಣ್ಯ ತಿಥಿಯ ಈ ಒಂದು ಸಮಾರಂಭದಲ್ಲಿ ನಾವು ನೀವೆಲ್ಲಗಳೆಲ್ಲ ಭಾಗಿಯಾಗಿದ್ದೀವಿ. ಬುದ್ಧಿ ಸೇವೆಯನ್ನ ಎಲ್ಲ ಕಡೆ ಮಾಡ್ತಾ ಇರ್ತಾರೆ. ಅದು ವಿಶೇಷವಾಗಿ ನಿಡಸೂಸಿಯ ಜಗದ್ಗುರು ಮಹಾಸ್ವಾಮಿಗಳ ಆಶೀರ್ವಾದವನ್ನು ಪಡೆದುಕೊಂಡು ಮಹಾ ವಿಭೂತಿಯ ದಾನಿಗಳಾಗಿರುವಂತಹ ಅವರಿಗೂ ಶರಣಾರ್ಥಿಗಳನ್ನು ತಿಳಿಸಿ ಮತ್ತು ನಮ್ಮ ಸಂಕೇಶ್ವರದ ಮೀಡಿಯಾ ಬಾಂಧವರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸಿದ್ಧಾರೂಢರ ಅಜ್ಜರ ಬಗ್ಗೆ ಮಾತನಾಡೋದು ಅಂತಂದ್ರೆ ಸಾಕ್ಷಾತ್ ಪರಮಾ ಪರಮಾತ್ಮ ಶಿವನ ಅವತಾರಿ ಅಂತ ತಿಳ್ಕೊಂಡು ನಾವೆಲ್ಲ ತಿಳ್ಕೊಂಡ್ಬರ್ತೀವಿ. ಯಾರಿಗೆ ಶಿವನ ಅವತಾರಿ ಅಂತೀವಿ ಅಂತಂದ್ರೆ
ಅಹಂ ಬ್ರಹ್ಮಾಸ್ಮಿ ಅಂತ ತಿಳ್ಕೊಂಡು.
ಮತ್ ಅದಕ್ಕಾಗಿ ನಾ ಸ್ಟ್ಯಾಂಡ್ ತಗೊಂಡಿಲ್ಲ. ನೀವು ಎಲ್ಲರೂ ಕೂಡಿ ಸ್ಟ್ಯಾಂಡ್ ಕೊಟ್ರಂದ್ರೆ ಇನ್ನ ಎರಡರ ತನಕ ಕೊಡಬೇಕು.
ಅಂದ್ರೆ ಓಂ ನಮಃ ಶಿವಾಯ ಹೇಳ್ತಾನೆ ಅಷ್ಟೊಂದು ಶಕ್ತಿ ಇದೆ ಅಂತ ಅಂದ್ರೆ ಈ ಭಸ್ಮದಲ್ಲಿ ಹೇಗಿರುತ್ತೆ? ಶಿವನೇ ಹೇಳಿರ್ತಕ್ಕಂಥದ್ದು ಏನು ಅಂತ ಅಂದ್ರೆ ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಅಂತಕ್ಕಂಥ ಮಂತ್ರವನ್ನ ಹೇಳಿ ಹಣೆ ಮೇಲೆ ಧರಿಸಿದ್ರು ಸಾಕಂತೆ ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ಭವ ರೋಗಗಳು ಕೂಡ ವಾಸಿ ಆಗ್ತವೆ ಅಂತಕ್ಕಂಥದ್ದನ್ನು ನಾವೆಲ್ಲ ಶಿವ ಪುರಾಣದಲ್ಲಿ ನೋಡ್ತಾ ಹೋಗ್ತೀವಿ ಮತ್ತು ನಾವು ಭಾಗವತದಲ್ಲೂ ಕೂಡ ನಾವು ಹೇಳ್ತಾ ಬಂದಿರ್ತಕ್ಕಂಥದ್ದು. ಅಷ್ಟು ಮಹಿಮೆ ಇರ್ತಕ್ಕಂಥದ್ದು ಎಲ್ಲಿ ಅಂತ ಅಂತ ಅಂದ್ರೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿಯಿಂದ ಕೂಡಿರ್ತಕ್ಕಂಥದ್ದು ಯಾವುದು ಅಂತ ಅಂತ ಅಂದ್ರೆ ಈ ಭಸ್ಮ ಅಂತಕ್ಕಂಥದ್ದು. ಮೂರು ಗುಣಗಳಿಂದ ಇರ್ತಕ್ಕಂಥದ್ದು, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಯಿಂದ ಇರ್ತಕ್ಕಂಥದ್ದು. ಯಾಕಂದ್ರೆ ನಾನು ಎಷ್ಟೋ ಜನಗಳ ಹಣೆಯೆಲ್ಲ ನೋಡ್ತಾ ಇದ್ದೀನಿ, ಹೇಗಿದೆ ಅಂದ್ರೆ ಎಲ್ಲ ಪಾಳು ಪಾಳು.
ಕ್ರಿಕೆಟ್ ನೋಡಿ ಅಣ್ಣ, ಇಲ್ಲಿ.